Reverse reverse reverse. ಹಾ ಹಿಂತ ಹಿಂತ ಹಿಂತ್ಕೋ. ಹಾ ಬಾ, ಮುಂದ್ ಬಾ, ಮುಂದ್ ಬಾ, ಮುಂದೆ. ಈಗ ಹಿಂಗ್ ಮಾಡಿ, ಹಿಂಗ್ ಮಾಡಿ, ಹಿಂಗ್ ಉಲ್ಟಾ ಉಲ್ಟಾ. ಏ ಮುಂದೆ ಮುಂದೆ. ಹಾ ಗಾಪ್ ಕುಂಡ್ರೆ ಏನಾಗುಲ್ಲ, ಏನಾಗುಲ್ಲ, ಕುಂಡ್ರೆ ಬೀಳಂಗಿಲ್ಲ ನೀ. ಹಾ ರಿವರ್ಸ್ ರಿವರ್ಸ್ ರಿವರ್ಸ್. ಹಾ ಈಗ ಮುಂದೋಗ್, ಮುಂದೋಗ್ಲಿ ಈಗ. ರಿವರ್ಸ್ ಹೋಗ್ತಂಗಿ, ರಿವರ್ಸ್ ತಗೋ ಅಮ್ಮು. ಹಿಂದ್ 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 ತಗೋ. ಬೋಟ್ ಆಕ್ಸಿಡೆಂಟ್ ಆಕತಿ. ಹಾ ಬಸ್ ಬಸ್ ಬಸ್. ಹಾ ಮುಂದ್ ಬಾಯ್, ಮುಂದ್ ಬಾಯ್ ಈಗ. ಈ ಕಡೆ ಬಾ, ಈ ಕಡೆ ಅಮ್ಮು. ಆಕ್ಸಿಡೆಂಟ್ ಹೋಗ್ಯಾ. ಹೋಗ್ಲಿ, ಮುಂದೆ ಹೋಗ್ಲಿ. ಖಾಲಿ ಅದು ಸೀದಾ ಮುಂದ್ ಮಾಡ್ತಂಗಿ. ಹಾ ಮುಂದೆ ಹೋಗ್ಲಿ, ಮುಂದೆ ಹೋಗ್ಲಿ, ಮುಂದೆ ಹೋಗ್ಲಿ ಅಮ್ಮ, ಮುಂದೆ ಹೋಗ್ಲಿ. ಹಾ ಮುಂದೆ ಹೋಗ್ಲಿ, ಮುಂದೆ ಹೋಗ್ಲಿ, ಮುಂದೆ ಹೋಗ್ಲಿ, ಮುಂದೆ ಹೋಗ್ಲಿ. ಅಪ್ಪ ಹಿಂದ್ ತಗೋ.